ಹಾಯ್ ಫ್ರೆಂಡ್ಸ್, ನಮಸ್ತೆ. Navya's cooking vlog ಚಾನಲ್ಗೆ ಸ್ವಾಗತ. ಇವತ್ತು ಅಂದರೆ ಮೊಹರಂ ಕೊನೆ ದಿನ ಮತ್ತು ಏಕಾದಶಿ ಅಂತ ಹೇಳಿಬಿಟ್ಟು ರಜೆ ಕೊಟ್ಟಿದ್ರಲ್ಲ, ಅದಕ್ಕೋಸ್ಕರ ನಾವು ನಾವೆಲ್ಲರೂ ಫ್ಯಾಮಿಲಿ ಸಮೇತವಾಗಿ ನನ್ನ ತವ್ರ ಮನೆಗೆ ಹೋಗಿದ್ವಿ. ನನ್ನ ತವ್ರ ಮನೆ ಈಗ ಎರಡು ವರ್ಷ ಆಯಿತು. ಇದು ಹೊಸದಾಗಿ ಮನೆ ಕಟ್ಟಿದ್ದಾರೆ, ಗೃಹ ಪ್ರವೇಶ ಆಗಿ. ಇಲ್ಲಿ ರಜೆ ಇರೋದ್ರಿಂದ ಅಂದರೆ ನಿನ್ನೆ ಸಂಜೆನೇ ನೈಟೇ ಬಂದುಬಿಟ್ವಿ. ಬೆಳಗ್ಗೆ ಎದ್ಮೇಲೆ ಇದೊಂದು ಹತ್ತು ಗಂಟೆಯಿಂದ ಮಾಡಿದ್ ಮಾಡಿದೆ ವಿಡಿಯೋನ. ಆದರೂ ಮೋಡ ಕವಿದ ವಾತಾವರಣ ಹಾಗೇ ಇದೆ. ಇಲ್ಲೆಲ್ಲರೂ ಮಕ್ಕಳು, ನನ್ನ ಮಗನ ಜೊತೆಗೆ ನನ್ನ ತಮ್ಮನ ಮಗನೂ ಕೂಡ ಕೂತ್ಕೊಂಡು ಟಿ ವಿ ನೋಡ್ತಾ ಇದ್ದಾರೆ. ನಮ್ಮಮ್ಮ ಇವತ್ತು ನಮ್ಮ ದೊಡ್ಡಮ್ಮವರೆಲ್ಲ ಬರ್ತಾರೆ ಅಂತ ಹೇಳಿ ಅಡುಗೆ ಮಾಡಲಿಕ್ಕೆ ಪ್ರಿಪೇರ್ ಮಾಡ್ಕೊತಾ ಇದ್ದಾರೆ. ಇವರು ನನ್ನ ತಮ್ಮನ ಹೆಂಡತಿ ದಿವ್ಯಾ. ಇವಳು ಕೂಡ ನನ್ನ ಮಗನಿಗೆ ಸೊ ಅವನು ಅವಲಕ್ಕಿ ತಿನ್ನಲ್ಲ ಅಂತ ಹೇಳ್ದ ಅಂತ ಹೇಳ್ಬಿಟ್ಟು ಬೇರೆ ಏನಾದರೂ ಮಾಡೋಣ ಅಂತ ಮಾಡ್ತಾ ಇದ್ದಾಳೆ. ನನ್ನ ಮಗ ತಿಂಡಿ ತಿಂದಾಯಿತು. ನೋಡಿ, ಇದು ನನ್ನ ಹಳ್ಳಿಲಿರುವಂತಹ ಒಂದು ಹೊಸ ಮನೆ, ನಮ್ಮ ಅಪ್ಪಾಜಿ ಮನೆ, ಅಮ್ಮನ ಮನೆ. ನನ್ನ ಮಗನಿಗೆ ಕಾಲು ಬಂದಿದ್ದೇ ತಡ, ಏನಿಲ್ಲ ಅಂದರೂ ಒಂದು ಮನೇಲಿ ಹೋಗ್ಬಿಟ್ಟೆ ಅಂತಂದರೆ ಸ್ಟೇರ್ ಕೇಸನ್ನು ಹತ್ತಿದ್ದು ಹತ್ತಿದ್ದು ಮಾಡ್ತಾನೆ ಇರ್ತಾನೆ. ಅವ್ನು ಫಸ್ಟ್ ಟೈಮು ಈ ರೀತಿಯಾಗಿ ಹತ್ತೋದು ನೋಡೋಕ್ಕೆ ತುಂಬ ಖುಷಿಯಾಗೋದು. ಇವಾಗಂತೂ ಹಿಡ್ದು ಹಿಡಿದು ಸಾಕಾಗೋಗುತ್ತೆ, ಅಷ್ಟು ಹತ್ತುತ್ತಾನೆ. ಅಲ್ಲಿಗೆ ಹೋದರೆ ಸಾಕು, ಸುಮ್ಮನೆ ಸ್ಟೇರ್ ಕೇಸ್ ಹತ್ತಿದ್ದು ಹತ್ತಿದ್ದು ಮಾಡ್ತಾ ಇರ್ತಾನೆ. ಇವ ಯಾಕಾದರೂ ಇಲ್ಲಿ ಬರ್ತಾನಪ್ಪ ಇವನು, ಹೆಂಗೆ ಇಳಿಬೇಕು ಅಂದರೆ ಅರ್ಥನೇ ಆಗಲ್ಲ. ಒಬ್ಬರಲ್ಲ ಒಬ್ಬರು ಅವ್ನು ನೋಡ್ಕೊತಾನೇ ಇರಬೇಕು. ಈ ಕಡೆ ಬಂದು ಒಂದು ರೂಮ್ ಇದೆ, ಒಂದು ಹಾಲ್ ಇದೆ, ಮತ್ತು ಹೊರಗಡೆ ಹೋಗಲಿಕ್ಕೆ ಎರಡು ಕಡೆಯೂ ಸ್ವಲ್ಪ ಜಾಗ ಬಿಟ್ಟಿದ್ದಾರೆ. ಇಲ್ಲಿ ಈ ಕಡೆ ಬಂದ್ಬಿಟ್ಟು ಒಂದು ಕಡೆ ಸೈಡಲ್ಲಿ ಈ ರೀತಿಯಾಗಿ ಬಟ್ಟೆ ತೊಳಿಲಿಕ್ಕೆಲ್ಲ ಜಾಗ ಬಿಟ್ಕೊಂಡು ಸ್ವಲ್ಪ ಒಣ ಏನಾದರೂ ರಾಗಿ ಎಲ್ಲ ಒಣ ಹಾಕಲಿಕ್ಕೆ ಅಂತ ಸ್ವಲ್ಪ ಟೈಲ್ಸ್ ಎಲ್ಲ ಹಾಕಿಸ್ಬಿಟ್ಟು ನೀಟಾಗಿ ಇಟ್ಕೊಂಡಿದ್ದಾರೆ. ಇನ್ನೊಂದು ಕಡೆ ಅಲ್ಲೂ ಕೂಡ ಟೈಲ್ಸ್ ಹಾಕ್ಸಿದ್ದಾರೆ, ಅದನ್ನು ಆಮೇಲೆ ತೋರಿಸ್ತೀನಿ ನೋಡಿ. ಒಂದು ಸೈಡಿಂದ ನೋಡಿದ್ರೆ ಸುತ್ತಲೂ ಕೂಡ ಅಂದರೆ ಊರು ಹೊರಗಡೆ ಕಟ್ಟಿರೋದ್ರಿಂದ ಒಂದು ಎರಡು ಮೂರು ಮನೆ ಮಾತ್ರ ಇದೆ ಅಷ್ಟೇ, ಸುತ್ತಲೂ ಕೂಡ ತೋಟನೇ ಇರೋದು. ತುಂಬ ಚೆನ್ನಾಗಿದೆ ವಾತಾವರಣ ಮಾತ್ರ. ಇದು ಹತ್ತು ಗಂಟೆ ಅಂತಲೇ ಅನ್ನಿಸ್ತಿರ್ಲಿಲ್ಲ. ಇವಾಗಂತೂ ವೆದರು ತುಂಬ ಕೋಲ್ಡ್ ಇತ್ತಲ್ವ, ತುಂಬ ಸೋನೆ ಸೋನೆ ಮಳೆ ಬೀಳ್ತಾನೆ ಇತ್ತು, ಅದಕ್ಕೋಸ್ಕರ ವೆದರ್ ಈ ಥರ ಕಾಣ್ತಾಯಿದೆ. ನೆಕ್ಸ್ಟು ಇಲ್ಲಿ ಮಧ್ಯದಲ್ಲಿ ಸ್ವಲ್ಪ ಹಾಲಿದೆ. ಹಾಲಿಂದ ಮತ್ತೆ ಈ ಕಡೆ ಸೈಡಲ್ಲೂ ಕೂಡ ನಾವು ಹೊರಗಡೆ ಹೋಗ್ಬೋದು, ಮತ್ತು ಬಾಲ್ಕನಿಯಿಂದನೂ ಕೂಡ ಟಿ ವಿನ ನೋಡ್ಬೋದು, ಆ ಆ ರೀತಿ ಕಾಣ್ತಾ ಇರುತ್ತೆ. ಇಲ್ಲಿ ಇದು ಲೆಫ್ಟ್, ಇದು ರೈಟ್ ಸೈಡಲ್ಲಿ ಬಂತು. ರೈಟ್ ಸೈಡಲ್ಲೂ ಕೂಡ ಬಾಗಿಲು ಹಾಕಿ ಹೊರಗಡೆ ಬರಲಿಕ್ಕೆ ಅಂತ ಮಾಡಿದ್ದಾರೆ. ಇದೆಲ್ಲ ನನ್ನ ತಮ್ಮಂದೇ ಪ್ಲ್ಯಾನು. ಹೇಳಬೇಕು ಅಂತಂದರೆ ನನ್ನ ತಮ್ಮ ಹೇಗೆ ಹೇಳಿದನೋ ಹಾಗೆ ಮಾಡಿಸಿದ್ದಾರೆ ಇದನ್ನು. ಇದು ಹೊರಗಡೆ ಈ ರೀತಿಯಾಗಿ ನನ್ನ ತಮ್ಮ ನನ್ನ ಮಗ ನೋಡಿ ಆಡ್ತಾನೆ ಇದ್ದಾನಲ್ವ, ಹ್ಞೂ ಯಾವಾಗಲೂ ಆಡ್ತಿರೋದೇ ಅವನು. ನೋಡಿ, ಇವರು ನಮ್ಮ ಅಜ್ಜ ಗೌಡ್ರು, ಹಿರಿ ತಲೆ, ನಮ್ಮ ಅಪ್ಪಾಜಿಯ ಅಪ್ಪಾಜಿ ಇವರು. ಇವರಂತೂ ಇಷ್ಟು ಒಂದು ತೊಂಬತ್ತ ಎರಡು ತೊಂಬತ್ತ್ಮೂರು ವಯಸ್ಸೇನೋ ಆಗಿದೆ. ಆದ್ರೂ ಮಕ್ಕಳನ್ನ ಮಾತ್ರ ಈಗಲೂ ಎಷ್ಟು ಚೆನ್ನಾಗಿ ಆಡಿಸ್ತಾರೆ ಅವರು, ಎಷ್ಟು ಆ್ಯಕ್ಟಿವ್ ಆಗಿರ್ತಾರೆ, ತುಂಬ ಚೆನ್ನಾಗಿ ಆಟ ಆಡಿಸ್ತಾಯಿದ್ರು ನೋಡಿ.
ನನ್ನ ಮಗ ಅವರಿಗಂತೂ ಎಷ್ಟು ಹೊಂದ್ಕೊಂಡಿದ್ದಾನೆ ಅಂತಂದರೆ, ನಮ್ಮ ಅಜ್ಜ ಯಾವಾಗಲೂ ಭಜನೆ ಮಾಡ್ತಾ ಕೂತಿರ್ತಾರಲ್ಲ, ಅವ್ರು ಭಜನೆ ಮಾಡಲಿ ಅಂತಲೇ ಕಾಯ್ತಾ ಇರ್ತಾನೆ. ಇಲ್ಲಿ ನಮ್ಮಮ್ಮ ಮತ್ತು ದಿವ್ಯಾ ಪ್ರಿಪೇರ್ ಮಾಡ್ಕೊತಾ ಇದ್ದಾರೆ ಅಡುಗೆ ಮಾಡಲಿಕ್ಕೆ. ಇಲ್ಲಿ ಒಂದು ಕೆಳಗಡೆ ಎರಡು ರೂಮು, ಇಲ್ಲಿ ಬಾತ್ರೂಮು, ಮತ್ತು ಇಲ್ಲಿ ನೋಡಿ ಇಲ್ಲಿ ಸ್ವಲ್ಪ ಹ್ಯಾಂಡ್ ವಾಶ್ ಮಾಡ್ಕೊಳ್ಳಿಕ್ಕೆ ಅಂತೇಳಿ ಇಲ್ಲಿ ಎರಡು ರೂಮ್ ಇದೆ. ಆ್ಯಕ್ಚುಲಿ ಇದು ನಾನು ಬಂದಾಗ ನನ್ನ ರೂಮ್. ಬಂದು ನಮ್ಮ ಚಿಕ್ಕಪ್ಪ ಅವ್ರ ಮನೆ, ನಮ್ಮ ಮನೆ ಮುಂದ್ಗಡೆನೇ ಅವ್ರದ್ದು ಇರು ಕೂಡ ಇರೋದು. ಒಂದು ತ್ರೀ ಫೋರ್ ಮಂತ್ಸ್ ಹೆಚ್ಚು ಕಮ್ಮಿನಲ್ಲಿ ಅವರು ಕೂಡ ಹೊಸ ಮನೆ ಕಟ್ಕೊಂಡಿದ್ದು. ಅವ್ರದ್ದು ಮನೆ ಈಗ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಅವ್ರದ್ದು ಹೊರಗಡೆ ಮಾತ್ರ ಹೊರಂಡ ತುಂಬ ದೊಡ್ಡದಾಗಿದೆ, ಅಂದರೆ ಕಾಂಪೌಂಡೆಲ್ಲ ಹಾಕಿದಾರೆಲ್ಲ, ಆಟ ಆಡಲಿ ಮಕ್ಕಳು ಆಟ ಆಡೋಕ್ಕಂತೂ ತುಂಬ ಚೆನ್ನಾಗಿದೆ ಗ್ರೌಂಡೆಲ್ಲ. ಈ ನನ್ನ ಚಿಕ್ಕಪ್ಪನ ಮಕ್ಕಳನ್ನ ಮಾತಾಡ್ಸೋಣ ಅಂತ ಬಂದೆ. ಅವರಲ್ಲಿ ಒಬ್ಬ ಮಾತ್ರ ಸ್ನಾನಕ್ಕೆ ಹೋಗ್ಬಿಟ್ಟಿದ್ದ, ಇನ್ನೊಬ್ಬ ಅವನೆಲ್ಲ ಹೊರಗಡೆ ಹೋಗಿದ್ದಾನೆ, ತೋಟಕ್ಕೋ ಎಲ್ಲಿಗೋ ಹೋಗಿದ್ದಾನೆ ಅಂತ ಅಂತ ಇದ್ರು ನಮ್ಮ ಚಿಕ್ಕಪ್ಪ. ಇವರು ನಮ್ಮ ಚಿಕ್ಕಪ್ಪ. ಆಂಟಿನೂ ಕೂಡ ಬಟ್ಟೆ ತೊಳಿತಾ ಕೂತಿದ್ರು. ಸೊ ಅದಕ್ಕೇ ಹಾಗೆ ನಾನು ಒಳಗಡೆ ಎಲ್ಲ ನೋಡಿ ಆಂಟಿ ಇದ್ದಾರೋ ಇಲ್ಲೋ ಅಂತ ನೋಡ್ಕೊಂಡು ನೋಡಿದೆ, ಆಂಟಿ ಇರಲಿಲ್ಲ. ಸೊ ಅದಕ್ಕೇ ಆಮೇಲೆ ಬರೋಣ ಅಂತ ಹೋದೆ. ಅಷ್ಟರೊಳಗಡೆ ನನ್ನ ಮಗ ಕೂಡ ಆಟ ಮಾಡ್ತಾಯಿದ್ದ, ಅವನಿಗೆ ಸ್ವಲ್ಪ ಊಟ ಮಾಡಿಸ್ಬೇಕಿತ್ತು ಮತ್ತು ಮಲಗಿಸ್ಬೇಕಿತ್ತು. ಸೊ ಅದಕ್ಕೇ ಒಂದು ಸತಿ ವೀಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇವ್ರ ಮನೆಯೂ ಕೂಡ, ಅಂದರೆ ಚಿಕ್ಕಪ್ಪರ ಮನೆಯೂ ಕೂಡ ವೀಡಿಯೋ ಮಾಡಿಕೊಂಡು ಹೊರಟ್ಬಿಟ್ಟೆ. ಇಲ್ಲಿ ನೋಡಿ, ಇದು ನನಗೆ ವಾಶ್ ಮಾಡ್ಕೊಳ್ಳೋ ಹತ್ರ ಇಲ್ಲಿ ಮಿರರ್ ಹಾಕಿದಾರಲ್ಲ, ಆ ಮಿರರ್ ಹತ್ರ ಲೈಟ್ ಆನ್ ಆಗುತ್ತೆ, ತುಂಬ ಚೆನ್ನಾಗಿತ್ತು. ಅದು ಕರೆಂಟ್ ಹೋಗಿದ್ರಿಂದ ನಿಮಗೆ ಹಾಕೋದು ತೋರಿಸಲಿಲ್ಲ ಅಷ್ಟೇ. ಈ ಮನೆಯಲ್ಲೂ ಕೂಡ ಮೂರು ರೂಮ್ ಇದೆ. ಲಾಸ್ಟಲ್ಲಿ ಕೊನೆಯಲ್ಲಿ ಒಂದು ಜ ಸ್ವಲ್ಪ ಜಾಗ ಬಿಟ್ಕೊಂಡಿದ್ದಾರೆ ಆಂಟಿ, ಸ್ವಲ್ಪ ಬಟ್ಟೆ ಎಲ್ಲ ಹೊಲ್ಕೊಳ್ಳೋಕ್ಕೆ ಮತ್ತು ಅಡಿಕೆ ಚೀಲಗಳನ್ನೆಲ್ಲ ಇಡೋಕ್ಕೆ ಅಂತ ಸ್ವಲ್ಪ ಜಾಸ್ತಿ ಜಾಗನ ಇಟ್ಕೊಂಡು ಬಿಟ್ಟಿದ್ದಾರೆ. ಕೊನೆಯಲ್ಲಿ ಹಳ್ಳಿ ಮನೆಗಳಲ್ಲಿ ಅಂದರೆ ಕೇಳ್ತಿರಲ್ಲ, ಅದು ಸ್ವಲ್ಪ ಹೊರಗಡೆನೇ ಇಟ್ಟಿರ್ತಾರೆ ಟಾಯ್ಲೆಟ್ ರೂಮು ಮತ್ತು ವಾಶ್ರೂಮ್ ಬಾತ್ರೂಮ್ಗಳಲ್ಲೆಲ್ಲ ಸ್ವಲ್ಪ ಹಿಂದ್ಗಡೆನೂ ಜಾಗ ಬಿಟ್ಕೊಂಡಿರ್ತಾರೆ ಹಸುಗಳ್ನ ಕಣ ಹಾಕ್ಲಿಕ್ಕೆ. ಇಲ್ಲಿ ಗೌರಿ ಅಂಬ ಹಸು ಇದೆ, ಹಸುನೂ ಕೂಡ ಸಾಕೊಂಡಿದ್ದಾರೆ. ಮತ್ತು ಹೊರಗಡೆ ಹಿಂದ್ಗಡೆ ಬಾಗಿಲಿಂದನೂ ಕೂಡ ನಾವು ಹೊರಗಡೆ ಹೋಗಲಿಕ್ಕೆ ಜಾಗ ಇರುತ್ತೆ. ಹಳ್ಳಿ ಮನೆ ಅಂತಂದರೆ ಸ್ವಲ್ಪ ಸಿಕ್ಕಾಪಟ್ಟೆನೇ ಜಾಗ ಇರುತ್ತೆ, ತುಂಬ ದೊಡ್ಡ ದೊಡ್ಡದಾಗಿ ಜಾಗಗಳನ್ನ ಬಿಟ್ಕೊಂಡು ಎಲ್ಲದನ್ನು ಒಣಾಕಣಕ್ಕೆ ಆಗಿರ್ಬೋದು ಎಲ್ಲದಕ್ಕೂ ಸ್ವಲ್ಪ ಜಾಗ ಬಿಟ್ಕೊಂಡೇ ಮಾಡ್ಕೊಂಡಿರ್ತಾರೆ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಟೌನ್ಗಳಲ್ಲಿ ಇಷ್ಟು ಜಾಗ ಸಿಕ್ಕಿದ್ರೆ ಸಾಕು, ಎಷ್ಟು ಅಂದರೆ ಎರಡು ನಾಲ್ಕರಿಂದ ಐದು ಮನೆಗಳನ್ನ ಕಟ್ಬಿಟ್ಟು ಬಾಡಿಗೆ ಕೊಡೋಣಪ್ಪ ಅಂತ ಅಂದ್ಕೋತಾರೆ. ಆದರೆ ಹಳ್ಳಿಗಳಲ್ಲಿ ನಮ್ಮ ಕಡೆ ಎಲ್ಲ ಹಾಗಲ್ಲ, ಸ್ವಲ್ಪ ಜಾಸ್ತಿ ಜಾಗನೇ ಇರಬೇಕು ಅಂತ ಅಂದ್ಕೊತಿರ್ತಾರೆ. ನಾನು ಮತ್ತೆ ನನ್ನ ಮನೆಗೆ ಬಂದೆ, ನನ್ನ ಮಗ ನಮ್ಮ ಅಜ್ಜನ ಜೊತೆಗೆ ಆಟ ಆಡ್ತಾ ಇದ್ದಾನೆ. ಅಂದರೆ ನಮ್ಮ ಅಜ್ಜ ಇಬ್ಬರು ಮೊಮ್ಮಕ್ಕಳನ್ನು ಕೂರಿಸ್ಕೊಂಡು ಆಟ ಆಡಿಸ್ತಾಯಿದ್ರು. ನೋಡಿ, ಅವರಿಗೆ ಚಾಕ್ಲೇಟ್ ಬಿಚ್ಕೊಡ್ಬೇಕು. ನನ್ನ ಮತ್ತೆ ಇಲ್ಲಿ ನಮ್ಮಮ್ಮ ಏನು ಮಾಡ್ತಿದ್ದಾರೆ ನೋಡೋಣ ಬನ್ನಿ. ಆಲ್ರೆಡಿ ಪಾಯಸ ಎಲ್ಲ ಮಾಡಿ ರೆಡಿ ಮಾಡಿ ಬೋಂಡ ಮಾಡ್ತಾಯಿದ್ರು. ನಮ್ಮಮ್ಮ ಬೋಂಡ ಕೈ ರುಚಿ ನೋಡಬೇಕು, ಸೂಪರ್ ಟೇಸ್ಟ್ ಮಾತ್ರ. ನೋಡಿದವರೆಲ್ಲ ತಿಂದವರು ಹೇಳ್ತಾರೆ, ಎಷ್ಟು ಚೆನ್ನಾಗಿ ಮಾಡ್ತೀಯಾ ನೀನು ಶೀಲಮ್ಮ ಅಂತ. ನಮ್ಮಮ್ಮ ಅಷ್ಟು ಚೆನ್ನಾಗಿ ಮಾಡ್ತಾರೆ. ನಮ್ಮಮ್ಮ ಕೈ ರುಚಿನೇ ಅಂಥದ್ದು ಸಖತ್ತಾಗಿರುತ್ತೆ. ದೊಡ್ಡಮ್ಮನೇ ಆಗಿರ್ಬೋದು, ಅಮ್ಮನೇ ಆಗಿರ್ಬೋದು, ಅಥವಾ ನಮ್ಮ ಅತ್ತೆ ಮರೇ ಆಗಿರ್ಬೋದು, ಹಳೆ ಕೈ ರುಚಿ, ಹಳೆ ಕೈಯಿಂದ ರುಚಿ ಇರುತ್ತೆ ನೋಡಿ, ಅದನ್ನು ಈಗಿನ ಕಾಲದವ್ರಿಗೆ ಬರಲ್ಲ. ಏನಂತೀರ? ಸಖತ್ತಾಗಿ ಮಾಡ್ತಾರೆ ಬೋಂಡ ಮಾತ್ರ. ನೀವೇ ನೋಡ್ತಾ ಬನ್ನಿ ಎಷ್ಟು ಚೆನ್ನಾಗಿ ಹಾಕ್ತಿದ್ರು ಬೋಂಡ ಅಂತ.
ಹಾಗೆ ನೋಡೋದಾದ್ರೇ ಬಾಯಲ್ಲಿ ನೀರು ಬರ್ತಾಯಿತ್ತು, ಸೂಪರಾಗಿತ್ತು ಕಣ್ರೆ. ನೆಕ್ಸ್ಟು ನಮ್ಮಮ್ಮ ಈ ರೀತಿ ಎಲ್ಲ ಮಾಡ್ಕೊತಾನೆ ಅವ್ರ ಅಕ್ಕ ಮತ್ತು ನಮ್ಮ ದೊಡ್ಡಮ್ಮರು ಆಲ್ರೆಡಿ ಬಂದುಬಿಟ್ಟಿದ್ರು. ನಾನು ಇಲ್ಲಿ ವೀಡಿಯೋ ಮಾಡಿ ಬರೋದ್ರೊಳಗಡೆ ನಮ್ಮ ದೊಡ್ಡಮ್ಮರು ಬಂದೇ ಬಿಟ್ಟಿದ್ರು. ನಮ್ಮಮ್ಮ ಅವ್ರ ಜೊತೆ ಎಲ್ಲ ಮಾತಾಡ್ತಾ ಮಾತಾಡ್ತಾ ಬೋಂಡ ಹಾಕ್ತಾ, ಮತ್ತು ಇಲ್ಲಿ ದಿವ್ಯಾನೂ ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ಲು. ಅವಳು ಸಾಂಬಾರು ಮಾಡಲಿಕ್ಕೆ ಎಲ್ಲನೂ ಹೆಚ್ಕೊಂಡು ಎಲ್ಲ ನೀಟಾಗಿ ರೆಡಿ ಮಾಡ್ಕೋತಾ ಇದ್ಲು. ಇಲ್ಲಿ ನಮ್ಮಮ್ಮ ಬೋಂಡ ಮಾಡ್ತಾಯಿದ್ದಾರೆ. ಬೋಂಡ ಹೇಗಿದೆ ತಿನ್ನೋಡು, ಸ್ವಲ್ಪ ಟೇಸ್ಟ್ ನೋಡು ಅಂತ ಹೇಳ್ತಾಯಿದ್ರು. ಅಮ್ಮ ವೀಡಿಯೋ ಮಾಡ್ತಾಯಿದ್ದೀನಿ ಇರು, ನಾನಿಲ್ಲಿ ನೋಡ್ತಾಯಿದ್ದೀನಿ ಅಂತ ಹೇಳಿ ತೋರಿಸ್ದೆ. ಎಷ್ಟು ಚೆನ್ನಾಗಾಗಿದೆ ನೋಡಿ, ಸಖತ್ತಾಗಿ ಬಂತಿತ್ತು ಬೋಂಡ ಮಾತ್ರ. ಈ ಬೋಂಡನ ಅಂದರೆ ಈ ಬಿಸಿ ಬಿಸಿ ಬಜ್ಜಿನ ಹೊರಗಡೆ ಇರೋ ವಾತಾವರಣದಲ್ಲಿ ಅಂದರೆ ತಂಪು ಗಾಳಿ, ಮಳೆ ಜಿಟಿ ಜಿಟಿ ಅಂತ ಬರ್ತಾನೆ ಇತ್ತು. ಇವತ್ತಂತೂ ನಿಜವಾಗ್ಲೂ ಮಧ್ಯಾಹ್ನ ತನಕನೂ ತುಂಬ ಚಳಿ ಚಳಿನೇ ಇತ್ತು, ಅಷ್ಟು ಮೋಡ ಕವಿದ ವಾತಾವರಣ ಇತ್ತು. ಈ ಥರ ಬಿಸಿ ಬಿಸಿ ಬೋಂಡ ತಿನ್ನೋಕ್ಕಂತೂ ಅಲ್ಟಿಮೇಟು ಸೂಪರಾಗಿತ್ತು ಮಾತ್ರ. ಟೇಸ್ಟು ಅಷ್ಟೇ ಸಖತ್ತಾಗಿತ್ತು. ಇದು ಇದನ್ನೆಲ್ಲ ಮಾಡಿದ್ಮೇಲೆ ನಮ್ಮ ದೊಡ್ಡಮ್ಮನೂ ಕೂಡ ಬಂದರು, ಅವರು ಕೂಡ ಟೇಸ್ಟ್ ನೋಡಿದ್ರು, ತುಂಬ ಚೆನ್ನಾಗಾಗಿದೆ ಕಣೆ ಅಂತ ಹೇಳ್ತಾಯಿದ್ರು. ದಿವ್ಯಗಂತೂ ಬೋಂಡ ಅಂದರೆ ಸಖತ್ ಇಷ್ಟ. ಅವಳು ಬರ್ತಾಳೆ, ಅವಳು ಬಂದು ಟೇಸ್ಟೆಲ್ಲ ನೋಡ್ತಾಳೆ. ಅದಕ್ಕೂ ಮುಂಚೆ ಇಲ್ಲಿ ನಾನು ಸ್ವಲ್ಪ ಬಿಸಿ ಇದೆ, ಇಲ್ಲಿ ನಾನು ಏನೇನು ಮಾಡಿದ್ದಾರೆ ಅಮ್ಮ ಅಂತ ತೋರಿಸ್ತೀನಿ. ಫಸ್ಟು ಪಾಯಸ ಎಲ್ಲ ರೆಡಿ ಮಾಡಿಟ್ಟಿದ್ರು, ಮತ್ತು ಅನ್ನ ಮತ್ತು ಸಾಂಬಾರು, ಜೊತೆಗೆ ಮಜ್ಜಿಗೆ, ಎಲ್ಲದು, ಉಪ್ಪಿನಕಾಯಿ, ಹಪ್ಪಳ. ಇಲ್ಲಿ ಬೋಂಡನೂ ಕೂಡ ರೆಡಿಯಾಗಿದೆ. ದೊಡ್ಡಮ್ಮ ಟೇಸ್ಟ್ ನೋಡ್ತಾ ಇದ್ದಾರೆ. ದಿವ್ಯಂಗಂತೂ ಸಖತ್ ಇಷ್ಟ ಈ ಬೋಂಡ ಅಂದರೆ, ಅವಳು ಟೇಸ್ಟ್ ನೋಡಿದ್ಲು. ಹೊರಗಡೆ ದೊಡ್ಡಪ್ಪ ಮಾವಂದ್ರೆಲ್ಲ ಮಾತಾಡ್ತಾ ಕೂತಿದ್ರು, ಇಲ್ಲ ಮತ್ತೆ ಇಬ್ಬರೂ ಮಾತಾಡ್ತಾಯಿದ್ರು. ಹೊರಗಡೆ ಮಕ್ಕಳೆಲ್ಲ ಚೆನ್ನಾಗಿ ಆಟ ಆಡ್ತಾಯಿದ್ರು. ಇಲ್ಲಿ ನೋಡಿ ಅಕ್ಕ ತಂಗಿರ ಬಾಂಧವ್ಯ ಹೇಗಿದೆ ಅಂತ. ಅವರು ಎಷ್ಟೇ ವಯಸ್ಸಾದ್ರೂ ಅವ್ರ ಅಕ್ಕ ತಂಗಿರು ಏನೋ ಒಂಥರ ಇಬ್ಬರೂ ಒಟ್ಟಿಗೆ ಕೂತ್ಕೊಂಡು ಮಾತಾಡೋದಿರ್ಬೋದು, ಅಡುಗೆ ಮನೆಯಲ್ಲಿ ಅವರಿಬ್ಬರು ಬಿಸಿ ಬಿಸಿ ಅಂತ ಮಾತಾಡೋದಿರ್ಬೋದು, ಕೇಳೋಕ್ಕೆ ಒಂಥರ ನೋಡೋಕ್ಕೂ ಚೆನ್ನಾಗಿರುತ್ತೆ. ಇವರು ಬಂದು ನಮ್ಮ ದೊಡ್ಡಪ್ಪ ಹ್ಯಾಂಡ್ ವಾಶ್ ಮಾಡ್ಕೊಂಡು ಇಬ್ಬರೂ ಕೂತ್ಕೊಂಡು, ಅಪ್ಪಾಜಿ ಮತ್ತು ದೊಡ್ಡಪ್ಪ ಇಬ್ಬರು ಕೂತ್ಕೊಂಡು ಊಟ ಮಾಡ್ತಾಯಿದ್ರು. ಇವರೆಲ್ಲರದ್ದು ಊಟ ಆದಮೇಲೆ ನಾವು ಕೂಡ ಊಟ ಮಾಡ್ಕೊಂಡ್ವಿ. ಮಕ್ಕಳಿಗೆ ಸ್ವಲ್ಪ ಊಟ ಮಾಡಿಸಿ. ಇಲ್ಲಿ ಮೂರು ಜನ ಸೇರ್ಕೊಂಬಿಟ್ರೆ ಮುಗೀತು, ಮನೆಯಲ್ಲೆಲ್ಲ ಎಷ್ಟು ಜೋರಾಗಿ ಕೂಗಾಡ್ಕೊತಾ ಗಿಲಿ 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 ಅಂತಿರುತ್ತೆ ಅಂದರೆ ಒಂದೊಂದು ಸತಿ ಯಾಕಪ್ಪ ಇಷ್ಟೊಂದು ಕೂಗಾಡ್ತಾರೆ ಅಂತ ಅನ್ನಿಸ್ಬಿಡುತ್ತೆ. ಈ ಎಲ್ಲ ಊಟ ಮಾಡಿ ಕೂತ್ಕೊಂಡು ಮಾತಾಡಿ ಎಲ್ಲ ಆದಮೇಲೆ ದೊಡ್ಡಮ್ಮರು ಕೂಡ ಹೊರಟೋದ್ರು ಊರಿಗೆ. ನೆಕ್ಸ್ಟ್ ನಾವು ಕೂಡ ಸಂಜೆ ಆಯಿತು ಅಂತ ಹೇಳ್ಬಿಟ್ಟು ಇಟ್ಟು ಹೊಸದುರ್ಗಕ್ಕೆ ಬಂದುಬಿಟ್ವಿ. ಹೊಸದುರ್ಗದಲ್ಲಿ ಬರ್ತಾ ಬರ್ತಾ ಇಲ್ಲಿ ಗುಡ್ಡದ ಮೇಲೆ ತುಂಬ ಸ್ನೋ ಬೀಳಿತ್ತು, ಫಾಗೆಲ್ಲ ಹೇಗೆ ಫಾರ್ಮೇಷನ್ ಆಗಿದೆ ಅಂತ ನೋಡಿ ಚೆನ್ನಾಗಿತ್ತು ವಾತಾವರಣ. ಅದಕ್ಕೋಸ್ಕರ ಈ ವಿಡಿಯೋನೂ ಕೂಡ ಮಾಡಿದೆ. ಇಷ್ಟ ಇವತ್ತಿನ ನನ್ನ ತವ್ರ ಮನೆ ವಿಡಿಯೋ, ನಾವಲ್ಲಿ ಟೈಮ್ ಪಾಸ್ ಮಾಡಿದ ದಿನ ಕ್ಷಣಗಳು ಮತ್ತು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ರದ್ದು ಇಷ್ಟ ಆಯಿತು ಅಂತ ಅಂದ್ಕೋತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಮತ್ತು ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ನನ್ನ ಬ್ಲ್ಯಾಕ್ ಚಾನಲ್ನ subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ thank you friends. ಹೀಗೆ ವಾಚ್ ಮಾಡ್ತಾಯಿರಿ, ಕೀಪ್ ವಾಚಿಂಗ್, ಬಾಯ್.